ಶುಭದ ಎಲ್ಲರಿಗೂ ದಾನೇಶ್ವರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ 12 ರಾಶಿಗಳ ಫಲಾಫಲವನ್ನು ತಿಳಿದುಕೊಳ್ಳುವಂಥ ಸಮಯ. ನಮ್ಮ ಗುರುಗಳಾದಂತಹ ಖ್ಯಾತ ಜ್ಯೋತಿಷ್ಯರು, ವಾಸ್ತುತಜ್ಞರು ಶ್ರೀ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರರ ಆರಾಧಕರಾದಂತಹ ಶ್ರೀಯುತ ಅರ್ಜುನ್ ರಾವ್ ಗುರುಜಿಯವರಿಂದ ತಿಳಿದುಕೊಳ್ಳೋಣ. ಹಾಗೆ ಇವತ್ತು ಒಂದು ವಿಶೇಷವಾದ ಮಾಹಿತಿಯನ್ನು ಕೂಡ ನೀಡಿದ್ದಾರೆ ಗುರುಗಳು. ಒಂದು ವಿಶೇಷ ಅನುಷ್ಠಾನವನ್ನ ತಿಳಿದುಕೊಂಡು ಕೊಟ್ಟಿದ್ದಾರೆ. ಅದೇನು ಅಂತ ನೋಡೋಣ ಬನ್ನಿ.
ಸಮಸ್ತ ನಾಡಿನ ಜನತೆಗೆ ಶ್ರೀ ರೇಣುಕಾ ಯಲ್ಲಮ್ಮ ಹಾಗೂ ಶ್ರೀ ಮಲೈ ಮಹದೇಶ್ವರನ ಶುಭಾಶಯಗಳು. ಬಂಧುಗಳೇ, ಈ ದಿನ ತಾರೀಕು 11-4-2025 ಶುಕ್ರವಾರ, ಉತ್ತರಾಯಣ, ವಸಂತ ಋತು, ಕ್ರೋಧಿನಾಮ ಸಂವತ್ಸರದ ಚೈತ್ರ ಮಾಸದ ಶುಕ್ಲ ಪಕ್ಷದ ಉತ್ತರಾ ನಕ್ಷತ್ರ. ಈ ದಿನ ಶುಭಕಾಲ ಬಂದು 9 ಗಂಟೆಯಿಂದ 10:30ರವರೆಗೂ ಮತ್ತು 12ರಿಂದ 1:30ರವರೆಗೂ ಒಳ್ಳೆ ಶುಭ ಕಾಲವಿದೆ. ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಬಿಡಿ. ಗಾಡಿ ಪೂಜೆ ಮಾಡೋದು, ಹಾಲು ಉಕ್ಸೋದು, ಏನಾದರೂ ಒಂದು ಶುಭ ಕಾರ್ಯ, ಶುಭ ಮಂಗಳವಾಗಿರ್ತಕ್ಕಂಥ ಮಂಗಳಕರವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿ. ಮತ್ತು ನಾನು ಈ ದಿನ ಒಂದು ವಿಶೇಷವಾಗಿರ್ತಕ್ಕಂಥ ಅನುಷ್ಠಾನವನ್ನು ಹೇಳ್ತೀನಲ್ಲ, ಅದು 12ರಿಂದ 1:30 ಒಳಗಡೆ ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ದಾಂಪತ್ಯ ಸುಖ ಯಾವ ಥರ ಇರಬೇಕು, ಮನೆಯಲ್ಲಿ ನೆಮ್ಮದಿಯಾದ ವಾತಾವರಣ ಇರಬೇಕು, ನಾವು ದಾರಿದ್ರ್ಯದಿಂದ ಮುಕ್ತರಾಗಬೇಕು, ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರು ನಮ್ಮ ಮನೆಯಲ್ಲಿ ನೆಲೆಸಿರಬೇಕು ಅಂಥದಕ್ಕೆ ಒಂದು ಅನುಷ್ಠಾನವನ್ನು ಹೇಳ್ತೀನಿ. ಆ ಖಂಡಿತವಾಗೂ ನೀವು ಅನುಷ್ಠಾನವನ್ನು ಮಾಡ್ಕೊಳ್ಳಿ. ಕಡೆಯದಾಗಿ ತಿಳಿಸ್ತೀನಿ. ಮೊದಲಿಗೆ ಇವಾಗ ನಾವು ಆದಿತ್ಯಾದಿ ನವಗ್ರಹಗಳನ್ನು ಪ್ರಾರ್ಥನೆ ಮಾಡಿ 12 ರಾಶಿಯವರಿಗೆ ಫಲಾಫಲ ನೋಡೋಣ ಬನ್ನಿ. ಬಂಧುಗಳೇ, ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಬಿಜಸೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ಬಂಧುಗಳೇ, ಈ ದಿನ 12 ರಾಶಿಯವರಿಗೆ ಯಾವ ರೀತಿ ಫಲ ಇದೆ ನೋಡೋಣ ಬನ್ನಿ. ಮೊದಲಿಗೆ ಮೇಷರಾಶಿಯವರಿಗೆ ನೋಡೋದಾದರೆ ತುಂಬ ಒಳ್ಳೆಯ ಪ್ರಶಂಸೆ ಸಿಗ್ತಕ್ಕಂಥದ್ದು, ಗೌರವ ಸಿಗ್ತಕ್ಕಂಥದ್ದು, ಮನ್ನಣೆ ಸಿಗ್ತಕ್ಕಂಥದ್ದು, ನಿಮಗೆ ಯಥೇಚ್ಛವಾಗಿ ನಿಮಗೆ ಗೌರವ ಕೊಡ್ತಕ್ಕಂಥದ್ದು. ವೃಷಭ ರಾಶಿಯವರಿಗೆ ಆದಾಯ ದ್ವಿಗುಣ ಆಗ್ತಕ್ಕಂಥದ್ದು, ನೀವು ಕೂಡಿಟ್ಟ ಹಣವನ್ನು ದ್ವಿಗುಣ ಮಾಡ್ತಕ್ಕಂಥದ್ದು, ಬೇರೆದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ, ಜಮೀನುಗಳಿಗೆ ಹಾಕಿ, ಯಾವ್ದಾದ್ರು ಒಂದು ಒಳ್ಳೆಯ ಆದಾಯ ಬರ್ತಕ್ಕಂಥ ಒಂದು ವಸ್ತುವನ್ನು ಖರೀದಿ ಮಾಡ್ಕೊಳ್ಳಿ, ಖಂಡಿತವಾಗಿ ಒಳ್ಳೆಯದಾಗಲಿ. ಮಿಥುನ ರಾಶಿಯವರಿಗೆ ನೀವು ಈ ದಿನ ತುಂಬ ಎಷ್ಟು ಚೆನ್ನಾಗಿರ್ತೀರಿ ಅಂತಂದರೆ ಅಷ್ಟು ಚೆನ್ನಾಗಿರ್ತೀರ. ಈ ಮಧ್ಯಾಹ್ನ 3 ಗಂಟೆವರೆಗೂ ಸ್ವಲ್ಪ ಹುಷಾರಾಗಿರಿ. ಆ ನಂತರ ಸ್ವಲ್ಪ ನಿಮಗೆ ತುಂಬ ಶುಭಯೋಗ ಬರ್ತಕ್ಕಂಥದ್ದು. ಕಟಕ ರಾಶಿಯವರಿಗೆ ಬೇರೆಯವರಿಗೆ ಆಸರೆಯಾಗಿರ್ತೀರಿ, ಬೇರೆಯವರಿಗೆ ಹೆಲ್ಪಿಂಗ್ ನೇಚರ್ ಮಾಡ್ತೀರಿ, ಬೇರೆಯವರಿಗೆ ನೀವು ಸಹಾಯಹಸ್ತವನ್ನು ಮಾಡಲಿದ್ದೀರಿ. ಸಿಂಹರಾಶಿಯವರಿಗೆ ಪ್ರಗತಿ ಪಥದಲ್ಲಿ ನಡೀತಕ್ಕಂಥದ್ದು ಬಂಧುಗಳೇ. ಅದರಲ್ಲಿ ಎಕ್ಸ್ಪೆಷಲಿಯಾಗಿ ಮಕೆ ನಕ್ಷತ್ರದವರು ಈ ದಿನ ಗ್ರಾಮ ದೇವತೆಗೆ ಹೋಗಿ ಬನ್ನಿ, ಖಂಡಿತ ನಿಮ್ಗೆ ಚೆನ್ನಾಗಾಗುತ್ತೆ.
ಕನ್ಯಾ ರಾಶಿಯವರಿಗೆ ಈ ದಿನ ಕರುಣೆ, ಪ್ರೀತಿ, ವಾತ್ಸಲ್ಯ, ಬೇರೆಯವರಿಗೆ ನೀವು ಹೆಲ್ಪಿಂಗ್ ನೇಚರ್ ಜಾಸ್ತಿ. ಈ ದಿನ ತುಂಬ ಚೆನ್ನಾಗಿದೆ. ಹಾಗಾಗಿ ನೀವು ದತ್ತನ ಆಲಯಕ್ಕೆ ಹೋಗಿ ಒಂದು ಸಲ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ, ಖಂಡಿತ ಒಳ್ಳೆಯದಾಗಲಿ. ತುಲಾರಾಶಿಯವರಿಗೆ ಜಯ ತಂದು ಕೊಡ್ತಕ್ಕಂಥದ್ದು, ಯಾವುದೇ ಒಂದು ಕೋರ್ಟ್ ವಿಚಾರ ಆಗಲಿ ಈ ದಿನ ನಿರ್ಣಯ ಆಗ್ತಕ್ಕಂಥದ್ದು ತುಂಬ ಚೆನ್ನಾಗಿದೆ. ನಿಮ್ಗೆ ಒಳ್ಳೆ ಫಲ ಸಿಗುತ್ತೆ ಸಾಯಂಕಾಲದೊಳಗಡೆ. ವೃಶ್ಚಿಕ ರಾಶಿಯವರಿಗೆ ಉನ್ನತಿಯ ಸ್ಥಾನಮಾನ ಸಿಗ್ತಕ್ಕಂಥದ್ದು, ಖುಷಿ ಖುಷಿಯಾಗಿರೋದು, ಲವಲವಿಕೆಯಾಗಿರೋದು, ಒಳ್ಳೆ ಬಟ್ಟೆಗಳನ್ನು ಖರೀದಿ ಮಾಡ್ತಕ್ಕಂಥದ್ದು, ಪುಣ್ಯಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ. ಧನುಷು ರಾಶಿಯವರಿಗೆ ಈ ದಿನ ನೀವೇನು ಮಾಡ್ತೀರಿ ಅಂದರೆ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥದ್ದನ್ನು ಬೇರೆಯವ್ರಿಗೆ ಹಂಚ್ಕೊಳ್ತೀರಿ, ನೋವನ್ನು ಹಂಚ್ಕೊತೀರಿ, ದುಃಖವನ್ನು ಹಂಚ್ಕೊಳ್ತೀರಿ, ಸಂತೋಷವನ್ನು ಹಂಚ್ಕೊಳ್ತೀರಿ. ಮತ್ತು ನಾನಿವತ್ತು ಚೆನ್ನಾಗಿರಬೇಕು, ಯಾವುದೇ ರೀತಿ ಅದು ಮೈಂಡಲ್ಲಿ ಇಟ್ಕೋಬಾರ್ದು, ನಾನು ಖುಷಿಯಾಗಿರಬೇಕು ಅಂತೇಳಿ ಆಲೋಚನೆ ಮಾಡ್ಕೊಂಡು ತುಂಬ ಚೆನ್ನಾಗಿರ್ತೀರ ನೀವು. ಮಕರ ರಾಶಿಯವರಿಗೆ ಗೌರವವನ್ನು ಸೂಚಿಸ್ತಕ್ಕಂಥದ್ದು, ಬೇರೆಯವರಿಗೆ ನೀವು ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀರ ಅಂತಂದರೆ ನಿಮ್ಮ ಹತ್ರ ಇರ್ತಕ್ಕಂಥ ಹಣನೇ ದಾನ ಕೊಡತಕ್ಕಂಥದ್ದು, ಆ ಥರ ಚೆನ್ನಾಗಿದೆ. ಕುಂಭರಾಶಿಯವರಿಗೆ ಆದರ್ಶ ಪ್ರಾಯರಾಗಿರ್ತೀರಿ, ಬೇರೆಯವರಿಗೆ ನೀವು ಸಹಾಯ ಹಸ್ತವನ್ನು ಮಾಡಲಿದ್ದೀರಿ. ಈ ದಿನ ತುಂಬ ಚೆನ್ನಾಗಿದೆ. ಆಂಜನೇಯನ ಆಲಯಕ್ಕೆ ಹೋಗಿ ಕೇಸರಿಯನ್ನು ಹಣೆಗಿಡ್ತಾ ಬನ್ನಿ, ಖಂಡಿತವಾಗಿ ನಿಮ್ಗೆ ಒಳ್ಳೆಯದಾಗಲಿ. ಮೀನರಾಶಿಯವರಿಗೆ ಪ್ರಶಂಸೆಯ ದಿನ, ಈ ದಿನ ತುಂಬ ಚೆನ್ನಾಗಿದೆ. ಎಕ್ಸ್ಪೆಷಲಿ ಅದರಲ್ಲೂ ರೇವತಿ ನಕ್ಷತ್ರದವರು ಸ್ವಲ್ಪ ತುಂಬ ಚೆನ್ನಾಗಿದೆ ಈ ದಿನ. ಆಮೇಲೆ ಮಧ್ಯಾಹ್ನ 3 ಗಂಟೆ ಮೇಲೆ ಪ್ರಯಾಣ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಓಡಾಡಿ. ಯಾಕಂದರೆ ಅಷ್ಟಮದಲ್ಲಿ ಸಪ್ತಮದಲ್ಲಿ ಶನಿ ಇದ್ದಾಗ ಗುರು ನೀಚ ಸ್ಥಾನದಲ್ಲಿದ್ದಾನೆ, ಹುಷಾರಾಗಿ ಓಡಾಡಿ ವಾಹನದಲ್ಲಿ ಹೋಗ್ಬೇಕಾದ್ರೆ. ಹೀಗೆ 12 ರಾಶಿಯವರಿಗೆ ಫಲಾಫಲಗಳುಂಟು. ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ನನ್ನ ತಂದೆ ಮಲೈ ಮಹದೇಶ್ವರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಬಗ್ಗೆ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಬಂಧುಗಳೇ, ಈ ದಿನ ನಿಮ್ಮ ಮುಂದೆ ಒಂದು ವಿಶೇಷವಾಗಿರ್ತಕ್ಕಂಥ ಅನುಷ್ಠಾನವನ್ನು ತಿಳಿಸ್ತೀನಿ. ಅದನ್ನು ಖಂಡಿತ ಎಲ್ಲರೂ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗಲಿ. ನೋಡಿ, ಇದು ಒಂದು ಬೆಟ್ಟದ ನಲ್ಲಿ ಗಿಡ, ಬೆಟ್ಟದ ನಲ್ಲಿ ಗಿಡ. ಇದು ಮಹಾವಿಷ್ಣು. ನೋಡಿ, ಇದ್ರ ಜೊತೆಗೆ ನಿಮ್ಗೆ ವಿಶೇಷವಾಗಿ ತೋರಿಸ್ತಾ ಇದ್ದೀನಿ ಲವಂಗ. ನಾವು ಅಡುಗೆಗೆ ಬಳಸ್ತಕ್ಕಂಥ ಲವಂಗ, ಅದರಲ್ಲಿ ಮೊಗ್ಗು ಇರಬೇಕು, ಅದರಲ್ಲಿ ದಳಗಳು ಮುರಿದೋಗಿರಬಾರ್ದು. ಕಾಣಿಸ್ತಾ ಇದೆಯಾ ನೋಡಿ, ಆ ದಳಗಳು ಮುಳಿಬಾರ್ದು. 3 ಲವಂಗ, ಈ ಬೆಟ್ಟದ ನಲ್ಲಿ ಗಿಡ, ಒಂದು ಉಪ್ಪು ಬಟ್ಲೊಳಗಡೆ ಹಾಕ್ಕೊಂಡು, ಉಪ್ಪೊಳಗಡೆ ಬಟ್ಲಲ್ಲಿ ಹಾಕ್ಕೊಂಡು ಆ ಉಪ್ಪಿನ ಮೇಲೆ ಈ ರೀತಿ ನೆಟ್ಟು ಈ ಬೆಟ್ಟದ ನಲ್ಲಿ ಗಿಡವನ್ನು, ಈ ಲವಂಗ 3 ಲವಂಗವನ್ನು ಆ ಉಪ್ಪಿನ ಒಳಗಡೆ ಇಡಬೇಕು. ಒಳಗಡೆ ಇಟ್ಟು ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತು ಈ ಮಂತ್ರವನ್ನು, ಇಲ್ಲ ಸರ್ವಮಂಗಳ ಮಂತ್ರವನ್ನು, ಇಲ್ಲ ಮಹಾಲಕ್ಷ್ಮಿ ಮಂತ್ರವನ್ನು, ಇಲ್ಲ ವಿಷ್ಣುವನ್ನು ಆರಾಧನೆ ಮಾಡಿಕೊಂಡು ಖಂಡಿತವಾಗೂ ನಿಮಗೆ ದಾಂಪತ್ಯ ಸುಖ ಸಿಗ್ತಕ್ಕಂಥದ್ದು ಈ ದಿನ. ನೀವು ಮಾಡಿ ನೋಡಿ, ನಿಮ್ಮ ಮನೇಲಿ ದಾರಿದ್ರ್ಯ ಅನ್ನೋದೇ ಇರಲ್ಲ. ನಿಮ್ಮ ಮನೆಯಲ್ಲಿ ಎಷ್ಟು ಚೆನ್ನಾಗಿ ಲವಲವಿಕೆಯಾಗಿ ಗಂಡ ಹೆಂಡ್ತಿರ ವಿರಸಾಗಿದ್ರೂ ಕೂಡ ಒಳ್ಳೆಯದಾಗುತ್ತೆ. ದೂರ ಮುನ್ಸ್ಕೊಂಡು ಹೋಗಿದ್ರು ಕೂಡ ಮನೆ ಒಳಗಡೆ ಓಡಿ ಬರ್ತಾನೆ ತಿರ್ಗಾ. ಹೆಂಡ್ತಿ ಏನಾದ್ರು ಮುನ್ಸ್ಕೊಂಡು ಊರೊಳಗೆ ಹೋಗಿ ಯಾರಿಗಾರ ಮನೆಗೆ ಹೋಗಿದ್ರು ಕೂಡ ಮತ್ತೆ ವಾಪಸ್ ಬರ್ತಾಳೆ.
ಯಾಕಂದರೆ ಇಂಥ ಒಂದು ಅನುಷ್ಠಾನವನ್ನು ತುಂಬ ಚೆನ್ನಾಗಿ ಅನುಕೂಲವಾಗಿರ್ತಕ್ಕಂಥದ್ದು. ಯಾಕಂದರೆ ಮಹಾವಿಷ್ಣು ಮಹಾಲಕ್ಷ್ಮಿ ಜೊತೆಯಲ್ಲಿ ನಿಮ್ಮ ಮನೆಯಲ್ಲಿ ನೆಲೆಸಿರ್ತಕ್ಕಂಥದ್ದು. ಅದರಲ್ಲೂ ಉಪ್ಪು ಸಮುದ್ರದಿಂದ ಎಷ್ಟು ನಾವು ಸಮುದ್ರದಲ್ಲಿ ಕಲ್ಪವೃಕ್ಷಗಳು, ಕಾಮಧೇನುಗಳು, ಎಷ್ಟೋ ಆಲಾಹಲ, ಆಲಕ್ಷ್ಮಿ, ಲಕ್ಷ್ಮಿ, ಗೋಮಾತೆ ಇಂಥವೆಲ್ಲನೂ ಬಂದಿರತಕ್ಕಂಥದ್ದು. ಹಾಗಾಗಿ ಉಪ್ಪಿನ ಮೇಲೆ ಲವಂಗವನ್ನು ಮತ್ತು ಈ ವಿಷ್ಣು ಪತ್ರೆಯನ್ನು, ಅಂದರೆ ಬೆಟ್ಟದ ನಲ್ಲಿ ಗಿಡವನ್ನು ನೆಟ್ಟು ನೀವು ಪೂಜೆ ಮಾಡಿ. ಈ ದಿನ ನಿಮಗೆ ಎಲ್ಲಿಲ್ಲದ ಸಿರಿ ಸಂಪತ್ತು, ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಬಗ್ಗೆ ಮನಸ್ಸಿಗೆ ಆನಂದ ಎಲ್ಲ ಸಿಗುತ್ತೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.
ನೋಡಿದ್ರಲ್ಲ ಇಂದಿನ 12 ರಾಶಿಗಳಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ. ಇಂದು ಗುರುಗಳು ಒಂದು ವಿಶೇಷವಾದ ಮಾಹಿತಿಯನ್ನು ನೀಡಿದ್ರು, ಒಂದು ಒಳ್ಳೆಯ ಅನುಷ್ಠಾನವನ್ನ ತಿಳಿಸ್ಕೊಟ್ಟಿದ್ದಾರೆ. ಎಲ್ಲರೂ ಈ ಅನುಷ್ಠಾನವನ್ನ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಸಿಗ್ಲಿ ಹಾಗೂ ಎಲ್ಲರ ಜೀವನ, ದಾಂಪತ್ಯ ಜೀವನ ಕೂಡ ಸುಖಕರವಾಗಿರ್ಲಿ ಅಂತ. ನಿಮ್ಗೆ ಯಾವುದೇ ರೀತಿಯಾದ ಸಮಸ್ಯೆಗಳಿದ್ರೂ ಕೂಡ ಗುರುಗಳನ್ನ ಸಂಪರ್ಕ ಮಾಡ್ಬೋದು. ಈ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಗುರುಗಳ ಹತ್ರ ಹೇಳ್ಕೊಳ್ಳಿ. ಖಂಡಿತ ಗುರುಗಳು ಅದಕ್ಕೆ ಪರಿಹಾರವನ್ನು ಸೂಚಿಸ್ತಾರೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.